ನಮಸ್ಕಾರ ರೀ ಎಲ್ಲರಿಗೂ, ನಾ ಸಂಚಾರಿ ಮಂಜು ಮಾತಾಡೋದ. ನೀವು ನೋಡಾಕತ್ತೀರಿ ಸಂಚಾರಿ ಮಂಜು ವ್ಲೋಗ್ಸ್ ಯೂಟ್ಯೂಬ್ ಚಾನಲ್. ಇವತ್ತು ನಮ್ಮ ವಿಡಿಯೋದೊಳಗೆ ಏನು ವಿಶೇಷ ಐತೆಪ್ಪ ಅಂದ್ರೆ, ಆಲ್ರೆಡಿ ನೀವು ತಮ್ಮೆಲ್ಲ ನೋಡಿರ್ತೀರಿ, ಸರಿಗಮದೊಳಗೆ ಇರುವಂಥ ಉತ್ತರ ಕರ್ನಾಟಕದ ಜಾನಪದ ಜಾನ ಬಾಳು ಬೆಳಗುಂದಿ ಅವರಿಗೆ ವೋಟ್ ಮಾಡುವಂಥದ್ದು ಇವತ್ತು ವಿಡಿಯೋದೊಳಗೆ ವಿಶೇಷತೆ. ಅಂದ್ರೆ ಬಾಳು ಬೆಳಗುಂದಿ ಅವರಿಗೆ ವೋಟ್ ಯಾವ ರೀತಿ ಮಾಡುವುದು ಅನ್ನುವಂಥದ್ದು ಭಾಳಷ್ಟು ಜನಕ್ಕೆ ಕನ್ಫ್ಯೂಸ್ ಇರ್ಬೋದು. ಗೊತ್ತಿದ್ದಾರಂತೂ ಸರಳವಾಗಿ ವೋಟ್ ಮಾಡಿಬಿಡ್ತಾರೆ, ಆಲ್ರೆಡಿ ಗೊತ್ತಿಲ್ದವ್ರು ಕೂಡ ಇರ್ತಾರೆ. ಗೊತ್ತಿಲ್ದವ್ರಿಗೆ ಇದು ಅನುಕೂಲವಾಗಲಿ ಅಂತೇಳಿ ನನಗೆ ಗೊತ್ತಿದ್ದಷ್ಟು ಇವತ್ತು ಈ ವಿಡಿಯೋದ ಮುಖಾಂತರ ಹೇಳೋಣ ಅಂತೇಳಿ ಈ ವಿಡಿಯೋ ಮಾಡಾಕತ್ತೀನಿ. ಯಾವ ರೀತಿ ಬಾಳು ಬೆಳಗುಂದಿ ಅವ್ರಿಗೆ ವೋಟ್ ಮಾಡುವಂಥದ್ದು ಈ ಸ್ಕ್ರೀನ್ ವಿಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ. ವಿಡಿಯೋನ ಕೊನೆ ತನಕ ನೋಡ್ರಿ. ಹಂಗೆ ಹೊಸಬ್ರು ಯಾರಾದ್ರೆ ಈ ವಿಡಿಯೋ ನೋಡಾಕತ್ತಾರ ದಯವಿಟ್ಟು ನಮ್ಮ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದೇ ರೀತಿ ಮತ್ತೆ ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ಹೊಸದಾಗಿ ಯಾರು ಜಾಯ್ನ್ ಆಗಿದ್ರು ಮತ್ತೊಮ್ಮೆ ಮಗದೊಮ್ಮೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬಾಳು ಬೆಳಗುಂದಿ ಆಲ್ರೆಡಿ ಈಗ ಹಾಡುಗಳನ್ನು ಹಾಡಾಕತ್ತಾನ ಸರಿಗಮದೊಳಗೆ. ನೀವು ಸಾಕಷ್ಟು ಯೂಟ್ಯೂಬ, ಫೇಸ್ಬುಕ್, ಇನ್ಸ್ಟಾಗ್ರಾಮ್ದಾಗೆಲ್ಲ ನೋಡಾಕತ್ತೀರಿ. ಮೊನ್ನೆ ಒಂದು ಸ ಇದ್ರ ಸಂಕ್ರಾಂತಿ ಹಾಡು ಫುಲ್ ಗಿಚ್ಚಿ ಗಿಲಿಗಿಲಿ ವೈರಲ್ ಆಗೈತಿ. ಆನಂತರ ಇನ್ನೂ ಅವ್ರು ಹಾಡಿದಂಥ ಸರಿಗಮದೊಳಗೆ ಎಲ್ಲ ಪ್ರತಿಯೊಂದು ತಾನೇ ಬರೆದಂಥ ಹಾಡುಗಳನ್ನು ಸರಿಗಮ ವೇದಿಕೆ ಮೇಲೆ ಹಾಡಿದಾರೆ. ಇನ್ನು ಮುಂದೆ ಸಿನಿಮಾದ ಹಾಡುಗಳನ್ನು ಹಾಡ್ತಾರೆ. ಈ ಮುಂದಿನ ವಾರದಲ್ಲಿ ಬಹುಶಃ ಸಿನಿಮಾದ ಹಾಡುಗಳನ್ನು ಹಾಡ್ತಾರೆ. ನನಗೆ ಗೊತ್ತಿರೋ ಪ್ರಕಾರ ಕಾಟಾರ ಕಾಟೇರ ಪಿಕ್ಚರ್ದ ದರ್ಶನ್ ಅವ್ರ ಹಾಡು ಯಾವ ಜನ್ಮದ ಗೆಳತಿ ಗೆಳತಿ ಅಂತ ಹಾಡು ಹಾಡ್ಬೋದು ಅಂತ ಅನಿಸ್ತೈತಿ. ನೋಡೋಣ್ರಿ ಕಾದ ಮುಂದಿನ ಶನಿವಾರ ಈ ಥರ ತಕ್ಕ ಗೊತ್ತಾಗ್ತೈತಿ. ಅದ್ರೊಳಗೆ ಈಗ ಸದ್ಯಕ್ಕಂತೂ ವೋಟ್ ಮಾಡೋ ಆಪ್ಷನ್ ಕೊಟ್ಟಿದ್ದಾರೆ ಜಿ ಕನ್ನಡದವರ. ಹೋಟ್ ಮಾಡಿರಿ ಉತ್ತರ ಕರ್ನಾಟಕದ ಹೈದನಿಗೆ. ನಿಮ್ಮ ಸಪೋರ್ಟ, ನಿಮ್ಮ ಪ್ರೀತಿ ಭಾಳ ಬೇಕಾಕತ್ತಿ ಜಾನಪದ ಒಬ್ಬ ಸಾಹಿತ್ಯಗಾರ ಗಾಯಕರಿಗೆ. ನಿಮ್ಮ ಹೋಟ, ನಿಮ್ಮ ಪ್ರೀತಿ, ನಿಮ್ಮ ಸಪೋರ್ಟದಿಂದ ಇನ್ನೂ ಹೆಚ್ಚು ದಿನ ಸರಿಗಮ ವೇದಿಕೆ ಒಳಗೆ ಅವನಿಗೆ ಉಳ್ಕೊಳಕ್ಕೆ ಅವಕಾಶ ಆಕತಿ ಅಲ್ಲಿ ರೂಲ್ಸ ಪ್ರಕಾರ. ಅದಕ್ಕೋಸ್ಕರ ಯಾರ್ಯಾರ ಬಾಳು ಬೆಳಗುಂದಿ ಅವರು ಅದರಿ, ಯಾರ್ಯಾರ ಉತ್ತರ ಕರ್ನಾಟಕದವರ ಈ ಕಲೆ ಅದರ ಪ್ರೀತಿ ಅನ್ಸೋದರಿ, ದಯವಿಟ್ಟು ನೀವೆಲ್ಲರೂ ವೋಟ್ ಮಾಡ್ತೀರಿ ಅಂತ ಭಾವಿಸಿದ್ದೀವಿ. ಈಗ ನೋಡೋಣ ಬರ್ರಿ ಯಾವ ರೀತಿ ವೋಟ್ ಮಾಡುವಂಥ ಸ್ಕ್ರೀನ್ ವಿಡಿಯೋದಾಗ ತೋರಿಸ್ತೀನಿ. ನೋಡ್ರಣ್ಣ ಕೊಡ್ರೆ ಯಾವ ರೀತಿ ಬಾಳು ಬೆಳಗುಂದಿ ಅವರಿಗೆ ವೋಟ್ ಮಾಡೋದಪ್ಪ ಅಂದ್ರೆ, ಈ ರೀತಿ ನಿಮ್ಮ ಮೊಬೈಲ್ ಇರ್ತೈತಿ, ಮೊಬೈಲ್ ಲಾಕ್ ಇದ್ರೆ ಲಾಕ್ ತೊಗೊಳ್ತೀರಿ. ಇಲ್ಲಿ ಡಯಲ್ ಪ್ಯಾಡಿಗೆ ಹೋಗ್ರಿ. ಅಂದ್ರೆ ನೀವು ಯಾರಿಗಾರ ಸಪೋಸ್ ಈಗ ಫೋನ್ ಮಾಡ್ಬೇಕಾಗಿತ್ತಪ್ಪ, ಫೋನ್ ಮಾಡ್ಬೇಕಾದ್ರೆ ನೀವು ಈ ಥರ ನಂಬರ್ ಡಯಲ್ ಮಾಡ್ಕೋತೀರಿ. ಅವಾಗ ಏನು ಮಾಡಿರಿ, ಐದು ಏಳು ಐದು ಏಳು ಐದು ಅಂತ ನಂಬರ ಡಯಲ್ ಮಾಡಿರಿ. ಅಂದ್ರೆ ನಂಬರ್ ಹೊಡೀರಿ. ಹೊಡೆದ ಬಳಿಕ ಇಲ್ಲಿ ಆಪ್ಷನ್ ಬರ್ತಾವೆ, ತಳಗ ಸೆಂಡ್ ಮೆಸೇಜ್ ಅಂತ ಐತಿ. ಈ ಸೆಂಡ್ ಮೆಸೇಜ್ಗೆ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ ತಕ್ಷಣ ಆಲ್ರೆಡಿ ನಾನು ಬಾಳು ಬಾಳು ಬೆಳಗುಂದಿ ಅಂತೇಳಿ ಹೋಟ್ ಮಾಡಿದ್ದೀನಿ. ಮತ್ತೊಂದು ಸಲ ಬಾಳು ಬೆಳಗುಂದಿ ಅಂತ ಮತ್ತೊಂದು ಸಲ ಟೈಪ್ ಮಾಡ್ತೀನಿ. ಟೈಪ್ ಮಾಡಿ ಈ ಥರ ಮಾಡಿರಿ ನೀವು ಇಂಗ್ಲೀಷ್ನೊಳಗೆ. ಆನಂತರ ಇಲ್ಲಿ ಸೆಂಡ್ ಅಂತ ಇರ್ತೈತಿ, ಇಲ್ಲಿ ನಿಮಗೆ ಗೊತ್ತಾಗ್ತೈತೆ ಮೆಸೇಜ್ ಇದ್ರ ರೀತಿ ಏನು ಹೇಳೋದು ಬೇಡ. ಈ ಥರ ಸೆಂಡ್ ಮಾಡಿದ್ರಿಪ್ಪ ಅಂದ್ರೆ ಹೋಗತಿ. ಹೋದ ತಕ್ಷಣ ಈ ಥರ ಮ್ಯಾಲೆ ಒಂದು ಮೆಸೇಜ್ ಬರ್ತೈತೆ ನೋಡ್ರಿ, thank you for voting keep ಅಂತೇಳಿ ಜಿ ಕನ್ನಡದವ್ರ. ಆ ಥರ ಬಂತಂದ್ರೆ ಇಲ್ಲಿ ಬಂದೈತೆ ನೋಡ್ರಿ ಮೆಸೇಜ್. ಇಮಿಡಿಯೇಟ್ಲಿ ಅಲ್ಲಿ ನೀವು ವೋಟ್ ಮಾಡಿದ ತಕ್ಷಣ ಮೆಸೇಜ್ ಬರ್ತೈತಿ. ನೀವು ಒಂದು ಸಲ ಆದ್ರೆ ಮಾಡಿರಿ, ಹತ್ತು ಸಲ ಆದ್ರೆ ಮಾಡಿರಿ, ಬಾಳು ಬೆಳಗುಂದಿ ಅವ್ರ ಮೇಲೆ ಅಭಿಮಾನ ನಿಮ್ಗೆ ಎಷ್ಟು ಐತಿಲ್ಲ ಅಷ್ಟು ಸರಿ ನೀವು ವೋಟ್ ಮಾಡ್ಬೋದು. ಅದೇನು ಲಿಮಿಟ್ ಇಲ್ಲ, ಇಷ್ಟ ಅಷ್ಟು ಸಲ ಅಂತ ಏನು ಲಿಮಿಟ್ ಇಲ್ಲ. ಒಬ್ಬ ಮನುಷ್ಯ ಒಂದೇ ಸಲ ಆದ್ರೆ ಮಾಡ್ಬೋದು, ಹತ್ತು ಸಲ ಆದ್ರೆ ಮಾಡ್ಬೋದು, ನೂರು ಸಲ ಆದ್ರೆ ಮಾಡ್ಬೋದು. ಅದು ನಿಮ್ಮ ಪ್ರೀತಿ, ನಿಮ್ಮ ಅಭಿಮಾನ ಆಗಿರ್ತೈತಿ. ಅದಕ್ಕೆ ಆಲ್ರೆಡಿ ನಾನು ಇವಾಗ ಬೆಳಗ್ಗಿಂದ ಮೂರು ಸಲ ಮೆಸೇಜ್ ವೋಟ್ ಮಾಡಿದ್ದೀನಿ. ಅದೆಷ್ಟು ಇದಾಕತ್ತೆ ಗೊತ್ತಿಲ್ಲ. ಈ ರೀತಿ ಬರ್ತೈತಿ. ಈಗ ಒಂದು ಸೆಕೆಂಡ ಇನ್ನಷ್ಟು ಬ್ಯಾಕ್ ಹೋಗಿ ಸ್ಕ್ರೀನ್ ರಿಪೋರ್ಟ್ ಆಫ್ ಮಾಡ್ತೀನಿ.
ನೋಡಿದ್ರಲ್ಲ ಸ್ನೇಹಿತರೆ, ಸ್ಕ್ರೀನ್ ಹಿಡಿಯೋದಾಗ ಹೋಟ್ ಯಾವ ರೀತಿ ಮಾಡುವಂಥದ್ದು ತೋರಿಸಿದ್ದೀನಿ. ಗೊತ್ತಿಲ್ಲದವ್ರಿಗೆ ನನಗೆ ಗೊತ್ತಿದ್ದಷ್ಟು ಗೊತ್ತಾಕೈತೆ ಅಂತೇಳಿ ಉದ್ದೇಶ ಇಟ್ಕೊಂಡು ವಿಡಿಯೋ ಮಾಡಿದ್ದೀನಿ. ಗೊತ್ತಿಲ್ದಾರಂತೂ ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತೀರಂತ ಅಂದ್ಕೊಂಡಿದ್ದೀವಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತಾನೆ ಸ್ನೇಹಿತರೆ.